ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಆಸ್ಟ್ರೋಟಚ್ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಇಂದಿನ ವಿಶೇಷ, ಈಗ ಸುದ್ದಿಯಲ್ಲಿರ್ತಕ್ಕಂಥ ಒಂದು ವ್ಯಸನಗಳು. ಸೊ ವ್ಯಸನಗಳು ಅಂದರೆ ಸಾಕಷ್ಟು ವ್ಯಸನಗಳಿವೆ. ಒಂದು ಕೆಟ್ಟ ಮಾತು ಬೈಯೋದು ಒಂಥರ ವ್ಯಸನ, ಅಥವಾ ಕುಡಿಯೋದು ವ್ಯಸನ, ಹೊಡೆದಾಟ ಬಡದಾಟವೂ ವ್ಯಸನ, ಕಾಮುಕ ಆಸಕ್ತಿಗಳು ಅವು ಕೂಡ ವ್ಯಸನ. ಈ ರೀತಿ ಮನುಷ್ಯನಿಗೆ ಸಾಕಷ್ಟು ನಾನಾ ರೀತಿಯ ವ್ಯಸನಗಳಿವೆ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಚಾಲನೆ ಇರ್ತಕ್ಕಂಥದ್ದು ವ್ಯಸನಗಳು, ಪೆನ್ ಡ್ರೈವ್ ಕೇಸು, ಕಾಮುಕ ವ್ಯಾಘ್ರ, ಈ ರೀತಿ ಸಾಕಷ್ಟು ನಾವು ಟಿವಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಈ ರೀತಿಯ ಕಾಮುಕ ವ್ಯಸನಗಳ ಸಂಬಂಧಪಟ್ಟಂತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಯಾವುದನ್ನು ನಾವು ಇದರಲ್ಲಿ ಸೂಚನೆಗಳಾಗಿ ಪಡಿಬೋದಾ, ಇದನ್ನು ನಾವು ಕಂಡು ಹಿಡಿಬೋದಾ ಅಂಥೇಳಿ ಒಂದು ಜ್ಯೋತಿಷ್ಯ ಶಾಸ್ತ್ರದ ಅಧ್ಯಯನದಲ್ಲಿ ನನಗೆ ತಿಳಿದಿರ್ತಕ್ಕಂಥ ಜ್ಞಾನದ ಆಧಾರದ ಮೇಲೆ ಸ್ವಲ್ಪ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಬಯಸಿದ್ದೀನಿ. ಸೊ ಯಾವುದೇ ವ್ಯಸನಗಳಾಗ್ಬೋದು, ಯಾವುದರಲ್ಲೇ ಒಂದು ಆಸಕ್ತಿ ಇರಬೇಕಂದ್ರೆ ಎರಡು ಪ್ರಮುಖವಾದಂಥ ವಿಷಯಗಳು. ಒಂದು ಆಸೆ. ಸೊ ಆಸೆ ಬಹಳ ಮುಖ್ಯ. ನೀವು ಗುಡ್ ಹ್ಯಾಬಿಟ್ಸ್ ಆಗಲಿ ಬ್ಯಾಡ್ ಹ್ಯಾಬಿಟ್ಸ್ ಆಗಲಿ ಎರಡಕ್ಕೂ ಕೂಡ ನಾವು ಆಸೆಗಳಿದ್ದರೆ ಮಾತ್ರ ಆ ವ್ಯಸನಗಳಿಗೆ ನಾವು ಅಡಿಕ್ಟ್ ಆಗ್ತಕ್ಕಂಥದ್ದು. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಸೆಗಳನ್ನು ಹೆಚ್ಚಾಗಿ ಕೊಡ್ತಕ್ಕಂಥದ್ದು ಪ್ರಮುಖವಾಗಿ ಎರಡು ಗ್ರಹ. ಸೊ ಒಂದು ರಾಹು, ಇನ್ನೊಂದು ಶುಕ್ರ. ಸೊ ಶುಕ್ರ ಶುಭಗ್ರಹ ಆದರೂ ಕೂಡ ಆಸೆಗಳಿಗೆ ಹೆಚ್ಚನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿ ರಾಹು ಪಾಪಗ್ರಹವಾದರೂ ಸಹ ಆಸೆಗಳನ್ನು ಸಾಕಷ್ಟು ನಮ್ಮ ಜಾತಕದಲ್ಲಿ ಅಥವಾ ಕುಳಿತಿರ್ತಕ್ಕಂಥ ಸ್ಥಾನದಲ್ಲಿ ಆಸೆಗಳನ್ನ ಕೊಡ್ತಕ್ಕಂಥದ್ದು. ಇವೆರಡೂ ಆಸೆಗಳಿದ್ದರೆ ನಮ್ಮ ಮನಸ್ಸನ್ನು ಕೊಡ್ತಕ್ಕಂಥದ್ದು ಚಂದ್ರ. ಸೊ ಮನಸ್ಸೋ ಜಾತಸ ಅಂತ ಏನು ಹೇಳ್ತೀವಿ, ಚಂದ್ರ ಮನಸ್ಸನ್ನು ಆಸೆಗಳಿಗೆ ತಕ್ಕಂತೆ ನಮ್ಮನ್ನು ಟ್ಯೂನ್ ಮಾಡ್ತಕ್ಕಂಥದ್ದು ಚಂದ್ರ. ಸೊ ಹಾಗಾಗಿ ಶುಕ್ರ, ರಾಹು, ಅದೇ ರೀತಿ ಚಂದ್ರ, ಈ ಮೂರು ಗ್ರಹಗಳು ಕೂಡ ವ್ಯಸನಗಳಿಗೆ ಕಾರಕ. ಅದೇ ರೀತಿ ಪಾಪಗ್ರಹಗಳಾಗಿರ್ತಕ್ಕಂಥ ಶನಿ, ಕೇತು, ರಾಹು ಇಷ್ಟು ಕೂಡ ವ್ಯಸನಗಳನ್ನ ಕೊಡ್ತಕ್ಕಂಥದ್ದು ಬಹಳ ಹೆಚ್ಚು. ಶುಕ್ರಗ್ರಹವು ಕೂಡ ಆಸೆಗಳ ಕಾರಕನಾಗಿರ್ತಕ್ಕಂಥದ್ರಿಂದ ಭಾಳಷ್ಟು ಆಸೆಗಳಿಗೋಸ್ಕರ ನಾವು ವ್ಯಸನಗಳಿಗೆ ಈಡೇರುತ್ತೇವೆ. ಸೊ ಯಾವ ಯಾವ ಮನೆಗಳಲ್ಲಿದ್ದರೆ ಈ ಗ್ರಹಗಳು ಹೆಚ್ಚಿನ ಆಸೆಗಳನ್ನು ಅಥವಾ ನಮ್ಮ ವ್ಯಸನಗಳಿಗೆ ತೊಗೊಂಡೋಗ್ತದೆ ಅಂಥೇಳಿ ನೋಡೋದಾದರೆ, ಐದನೇ ಮನೆ, ಸೊ ಪಂಚಮ ಸ್ಥಾನ ಅಂತ ಏನು ಹೇಳ್ತೀವಿ, ಇದು ನಮ್ಮ ಏನಂತೆ ಸುಖಸ್ಥಾನ ಅಥವಾ ಸಂತೃಪ್ತಿ, ಮಜಾ ಉಡಾಯಿಸೋದು ಅಥವಾ ಸಾಕಷ್ಟು ಎಂಜಾಯ್ಮೆಂಟ್ ಸ್ಥಾನ ಅಂತಕ್ಕಂಥದ್ದು ಪಂಚಮ ಸ್ಥಾನ. ಈ ಪಂಚಮ ಸ್ಥಾನದಲ್ಲಿ ಇವೇನಾದ್ರು ಪಾಪಗ್ರಹಗಳು ಕೂತ್ರೆ ನಮಗೆ ಟ್ರಿಗರ್ ಮಾಡುತ್ತೆ. ಸಾಕಷ್ಟು ಮೋಜು ಮಸ್ತಿ, ಆಸೆಗಳು ಬೇಕು, ಈ ರೀತಿಯನ್ನು ಟ್ರಿಗರ್ ಮಾಡ್ತಕ್ಕಂಥದ್ದು ಪಂಚಮ ಸ್ಥಾನ. ಸೊ ಒಂದು ಪಂಚಮ ಸ್ಥಾನದಲ್ಲಿ ಈ ನಕ್ಷತ್ರದ ಅಥವಾ ಈ ಗ್ರಹಗಳ ಅಧಿಪತಿಗಳು ಅಥವಾ ಈ ಗ್ರಹಗಳೇ ಕೂತರೂ ಕೂಡ ನಮಗೆ ಟ್ರಿಗರ್ ಆಗುತ್ತೆ. ಅದಾದ ನಂತರ ಆರನೇ ಸ್ಥಾನ. ಸೊ ಆರನೇ ಸ್ಥಾನ ವ್ಯಸನ ಸ್ಥಾನ ಅಂತ ಹೇಳ್ತೀವಿ. ಆರನೇ ಮನೆ ಅಡಿಕ್ಷನ್ನ ಕೊಡುತ್ತೆ. ಸೊ ಆರನೇ ಮನೆಯಲ್ಲೂ ಕೂಡ ಈ ಗ್ರಹಗಳು ಕೂತ್ರೆ ನಮಗೆ ವ್ಯಸನಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಅದೇ ರೀತಿ 8. ಸೊ ಎಲ್ಲ ವ್ಯಸನಗಳು ಕೂಡ ಸಾಕಷ್ಟು ಸೀಕ್ರೆಟ್ ಆಗಿರುತ್ತೆ. ಸೊ ಆಚೆ ಕಡೆ ನೋಡಲಿಕ್ಕೆ ಮನುಷ್ಯರು ಯಾರೂ ಆ ರೀತಿ ಕಾಣೋದಿಲ್ಲ. ಸೊ ಇವ್ರು ಈ ಥರ ಮಾಡಿದ್ರ, ಇವರೇನಪ್ಪ ಹಿಂಗಿದ್ರು, ಈ ಥರ ಆಗ್ತಾಯಿದೆ, ಈ ಥರ ಇದ್ರ ಇವರು ಅನಿಸುತ್ತೆ. ಸೊ 8th house ಏನು ಅನಿಸುತ್ತೆ ಅಂದರೆ ಇವರ ಎಲ್ಲ ವ್ಯಸನಗಳಾಗ್ಬೋದು, ಈ ರೀತಿಯ ಇದನ್ನೆಲ್ಲ ಮುಚ್ಚಿರ್ತಕ್ಕಂಥ ಗೌಪ್ಯವಾದಂಥ ಸ್ಥಾನ 8ನೇ ಮನೆ. ಸೊ 8ನೇ ಮನೆ ಇವೆಲ್ಲ ವ್ಯಸನಗಳನ್ನು ಮುಚ್ಚಿಡುತ್ತೆ. ಸೊ ಮುಚ್ಚಿಟ್ಟು ಇವೆಲ್ಲವನ್ನು ನಡೆಸ್ತಾ ಇರುತ್ತೆ. ಸೊ 8ನೇ ಮನೆ ಕೂಡ ಭಾಳ ಇಂಪಾರ್ಟೆಂಟ್. ಸೊ 12ನೇ ಮನೆ ಎಲ್ಲ ವ್ಯಸನಗಳಿಗೂ ಕೂಡ 12ನೇ ಮನೆ ಕೂಡ ಕಾರಕ. ಸೊ ಹಾಗಾಗಿ ಶುಕ್ರ, ಚಂದ್ರ, ರಾಹು, ಕೇತು ಮತ್ತು ಶನಿ ಈ 5 ಗ್ರಹಗಳು ಈ 5ನೇ ಮನೆ, 6ನೇ ಮನೆ, 8ನೇ ಮನೆ ಮತ್ತು 12ನೇ ಮನೆ ಈ ಭಾವಗಳಲ್ಲಿ ಈ ಸ್ಥಾನದಲ್ಲಿ ಕುಳಿತಿರ್ತಕ್ಕಂತಹ ಗ್ರಹಗಳು ಅಥವಾ ಈ ಗ್ರಹಗಳು ಅವುಗಳ ದಶಾಭುಕ್ತಿಯ ಕಾಲದಲ್ಲಿ ಈ ರೀತಿಯ ವ್ಯಸನಗಳು ಅಥವಾ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಹೊರಗಡೆ ಬರುತ್ತೆ. ಸೊ ಹಾಗಾಗಿ ಈ ಕಾಮಚೇಷ್ಟೆ ಅಥವಾ ಕಾಮ ಪಿತೂರಿ ಇದು ಗಂಡಾಗ್ಬೋದು, ಹೆಣ್ಣಾಗ್ಬೋದು. ಸೊ ಹೆಣ್ಣಲ್ಲೂ ಇರುತ್ತೆ, ಗಂಡಲ್ಲೂ ಇರುತ್ತೆ. ಯಾವಾಗ ಈ ಗ್ರಹಗಳು ಆಕ್ಟಿವೇಟ್ ಆಗಿ ಈ ದಶಾಭುಕ್ತಿಗಳು ನಡೆಯುತ್ತೆ, ಆವಾಗ ನಮಗೆ ಈ ರೀತಿಯ ಕಾಮಕ್ರೀಡೆಗಳಾಗ್ಬೋದು, ರಾಸಲೀಲೆಗಳಾಗ್ಬೋದು, ಅಥವಾ ಒಂದಿನ್ನೇನು ಹೇಳ್ತೀವಿ, ಒಂದು ಸಂಬಂಧಗಳು ಬೆಳೆಸ್ತಕ್ಕಂಥದ್ದು, ಈ ರೀತಿ ಒಂದು ಸೆಕೆಂಡ್ ಮ್ಯಾರಿಟಲ್ ಲೈಫ್ ಈ ಥರದ್ದು, ಸೊ ಅನೈತಿಕ ಸಂಬಂಧಗಳನ್ನು ಹೊಂದತಕ್ಕಂಥದ್ದು, ಇವೆಲ್ಲವೂ ಕೂಡ ಈ 5, 6, 8 ಮತ್ತು 12ನೇ ಮನೆಗಳಲ್ಲಿ, ಅದು ಹೆಚ್ಚಾಗಿ ಪಾಪಗ್ರಹಗಳಲ್ಲಿ ನಂಬರ್ 1 ರಾಹು, ನಂಬರ್ 2 ಶುಕ್ರ, ಇವುಗಳ ದಶಾಭುಕ್ತಿಯ ಕಾಲದಲ್ಲಿ ಇವುಗಳು ನಮಗೆ ಹೆಚ್ಚಾಗಿ ಟ್ರಿಗರ್ ಮಾಡುತ್ತೆ. ಇದಾಗಿಯೂ ಈ ಗ್ರಹಗಳ ಪರಿಸ್ಥಿತಿಯ ಹೊರತು ಮನುಷ್ಯ ತನ್ನ ಧರ್ಮ ಅವುಗಳ ಆಧಾರದ ಮೇಲೆ ಮನಸ್ಸನ್ನು ಹತೋಟಿಯಲ್ಲಿಟ್ಟು ಕೂಡ ಇವುಗಳನ್ನೆಲ್ಲ ಎದುರಿಸಿ ಕೂಡ ಬೇಡ ಅಂಥೇಳಿ ತನ್ನ ಧರ್ಮದ ಹಾದಿಯಲ್ಲೂ ಕೂಡ ನಡೀಬೋದು. ಸೊ ಇದು ಜಸ್ಟ್ ಟ್ರಿಗರ್ ಮಾಡುತ್ತೆ. ಸೊ ಎಲ್ಲವೂ ಗ್ರಹಗಳೇ ಮಾಡುತ್ತೆ ಅಂತಲ್ಲ. ಸೊ ಒಂದು ಪ್ರಚೋದನೆಯನ್ನು ಕೊಡುತ್ತೆ. ಆ ಪ್ರಚೋದನೆಗೆ ನಾವು ಹೇಗೆ ಸ್ಪಂದಿಸ್ತೀವಿ, ನಾವು ಹೇಗೆ ಇವುಗಳನ್ನೆಲ್ಲ ಮೆಟ್ಟಿ ನಿಂತು ಆಚೆ ಬರ್ತೀವಿ, ಈ ಸಮಸ್ಯೆ ಈ ಸಮಸ್ಯೆಯನ್ನು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟು. ಹಾಗಾಗಿ ಈ ಏಳನೇ ಮನೆಗೆ, ಸ್ಪೆಷಲಿ ಏಳನೇ ಮನೆ ದಾಂಪತ್ಯ ಸ್ಥಾನ ಅಂತ ಹೇಳ್ತೀವಿ. ಸೊ ಏಳನೇ ಮನೆಗೆ ವ್ಯಯಭಾವ 6. ಸೊ ನಾನೇನು ವ್ಯಸನ ಅಂತ ಹೇಳಿದೆ, ಏಳನೇ ಮನೆಯಲ್ಲಿ ಮದುವೆ ಆಗಿರ್ತಕ್ಕಂಥ ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಅಥವಾ ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಅದಕ್ಕೆ ವ್ಯಯಸ್ಥಾನ 6. ಸೊ ಆರನೇ ಮನೆ ಟ್ರಿಗರ್ ಆದಾಗ ಅನೈತಿಕ ಸಂಬಂಧಗಳು, ಸೊ ಅನೈತಿಕ ಸಂಬಂಧಗಳು ಬೆಳೀಲಿಕ್ಕೆ ಏಳನೇ ಮನೆಯ ವ್ಯಯಭಾವ ಆಗ್ತಕ್ಕಂತಹ ಆರನೇ ಮನೆಯಲ್ಲಿ ಆ ಮದುವೆಯ ಸ್ಥಾನಕ್ಕೆ ಅಧಿಪತ್ಯವನ್ನು ಹೊಂದಿರತಕ್ಕಂಥ ಶುಕ್ರ ಆರನೇ ಮನೆಯಲ್ಲಿ ಬಂದಾಗಲೂ ಕೂಡ ನಮಗೆ ಅನೈತಿಕ ಸಂಬಂಧಗಳನ್ನು ಮಾಡಲಿಕ್ಕೆ ಒಂದು ಪ್ರೇರೇಪಣೆಯ ಒಂದು ಟ್ರಿಗರನ್ನು ಮಾಡ್ತಕ್ಕಂಥದ್ದು ಸೂಚಿಸುತ್ತೆ. ಸೊ ಅದೇ ರೀತಿ ಐದನೇ ಮನೆ ನಾನು ತಿಳಿಸ್ದಂಗೆ ಆಸೆಗಳು ಅಥವಾ ಒಂದು ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು, ಅಥವಾ ಒಂದು ಸೋಮಾರಿತನ, ಅಥವಾ ಒಂದು ಎಂಜಾಯ್ಮೆಂಟ್ ಕೊಡ್ತಕ್ಕಂಥದ್ದೇ ಐದನೇ ಮನೆ. ಸೊ ಐದನೇ ಮನೆಯಲ್ಲಿ ಈ ಗ್ರಹಗಳು ಕೂತಾಗ ಮನಸೋಕಾರಕ ಆಗ್ತಕ್ಕಂತಹ ಚಂದ್ರ ಐದನೇ ಮನೆಯಲ್ಲಿ ಕೂತಾಗಲೂ ಸಹ ಈ ರೀತಿಯ ದಶಾಭುಕ್ತಿಗಳು ಬಂದಾಗ, ಸ್ಪೆಷಲಿ ರಾಹು, ಶುಕ್ರ, ಶನಿ ಅಥವಾ ಕೇತು ಈ ದಶಾಭುಕ್ತಿಗಳಲ್ಲಿ ನಾನು ಮೊದಲೇ ಹೇಳಿರ್ತಕ್ಕಂಥ 5, 6, 8 ಮತ್ತು 12 ಈ ದಶಾಭುಕ್ತಿಗಳು ಈ ಸ್ಥಾನಗಳಲ್ಲಿ ಈ ಗ್ರಹಗಳ ನಡಿಬೋದು, ಅಥವಾ ಈ ಗ್ರಹಗಳ ನಕ್ಷತ್ರಗಳ ಕುಳಿತಿರ್ತಕ್ಕಂಥದ್ದು, ಅಥವಾ ಈ ಗ್ರಹಗಳ ದೃಷ್ಟಿಯ ವೀಕ್ಷಣೆ ಇದ್ದರೂ ಸಹ ಈ ರೀತಿಯ ವ್ಯಸನಗಳು ಅಥವಾ ಈ ರೀತಿಯ ಒಂದು ಅನೈತಿಕ ಸಂಬಂಧಗಳನ್ನ ಮಾಡ್ಕೊಳ್ತಕ್ಕಂತಹ, ಟ್ರಿಗರ್ ಮಾಡ್ತಕ್ಕಂಥ ಒಂದು ಹೆಚ್ಚಿನ ಸಂಭವ ಇರುತ್ತೆ. ಸೊ ಆದಾಗ್ಯೂ ಈ ನಾನು ಹೇಳಿರ್ತಕ್ಕಂಥ ಸ್ಥಾನಗಳ ಮೇಲೆ ಪುಣ್ಯಗ್ರಹವಾಗಿರ್ತಕ್ಕಂಥ ಅಥವಾ ಶುಭಗ್ರಹವಾಗಿರ್ತಕ್ಕಂಥ ಗುರು ದೃಷ್ಟಿ ಇದ್ದರೆ ಇದನ್ನೆಲ್ಲವನ್ನು ಕೂಡ ಒಡೆದು ಸರಿ ಮಾಡ್ತಕ್ಕಂಥ ತಾಕತ್ತು ಕೂಡ ಗುರುಗ್ರಹಕ್ಕಿದೆ. ಸೊ ಹಾಗಾಗಿ ಈ ಸಮಯದಲ್ಲಿ ದಶಾಭುಕ್ತಿಗಳಲ್ಲಿ ಈ ರೀತಿಯ ಒಂದು ಆಕ್ಟಿವೇಶನ್ ಆಗುತ್ತೆ. ಸೊ ಸಾಕಷ್ಟು ಜನಗಳು ಕೇಳ್ತಾರೆ, ಯಾಕೆ ಈ ಸಮಯದಲ್ಲಿ ಬರುತ್ತೆ? ನಾನು ಆಗಲೇ ಹೇಳ್ದಂಗೆ ಕೆಲವೊಂದು ದಶಾಭುಕ್ತಿಗಳು ತುಂಬ ಚೆನ್ನಾಗಿ ನಡೀತಾ ಇರುತ್ತೆ, ಆ ಸಮಯದಲ್ಲಿ ಯಾವುದು ಹೊರಗಡೆ ಬರಲ್ಲ. ಸಮ್ ದಶಾಗಳು ಚೇಂಜ್ ಆಗಿ ಈ ದಶ 5 8 12 5 6 8 12 ಈ ಕಾಂಬಿನೇಷನ್ನಲ್ಲಿ ಈ ಗ್ರಹಗಳ ಆಕ್ಟಿವೇಶನ್ ಆಗೋಕ್ಕೆ ಶುರು ಆದಾಗ ಇವೆಲ್ಲ ಹೊರಗಡೆ ಬರುತ್ತೆ. ಅವ್ರು ನೋಡಲಿಕ್ಕೆ ಯಾರೂ ಆ ಥರ ಕಾಣಲ್ಲ. ಎಂಟನೇ ಮನೆ ಏನು ಹೇಳ್ತೀವಿ ಸೀಕ್ರೆಟ್ ಹೌಸು, ಈ ಸೀಕ್ರೆಟ್ ಹೌಸ್ ಇವೆಲ್ಲವನ್ನೂ ಹೊಂದಿರುತ್ತೆ. ಇವುಗಳು ಆ ದಶಾಭುಕ್ತಿಗಳಲ್ಲಿ ಬಂದಾಗ ಇವುಗಳು ಸಮಸ್ಯೆಗಳು ಎದುರಾಗತ್ತೆ. ಸೊ ಹಾಗಾಗಿ ಇದು ವ್ಯಸನಗಳು ಅಥವಾ ಒಂದು ಅನೈತಿಕ ಸಂಬಂಧವನ್ನು ಹೊಂದತಕ್ಕಂಥ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇರ್ತಕ್ಕಂಥ ಕಾಂಬಿನೇಷನ್ನು. ಇದೆಲ್ಲ ಹೊರತಾಗಿಯೂ ಜ್ಯೋತಿಷ್ಯ ಶಾಸ್ತ್ರದ ಕಾಂಬಿನೇಷನ್ ಹೊರತಾಗಿಯೂ ಕೂಡ ಮನುಷ್ಯನ ಅವನ ಮನೋಧೈರ್ಯ ಮನೋಬಲದಿಂದ ಇವೆಲ್ಲವನ್ನು ಮೆಟ್ಟು ನಿಂತು ತಾನು ಧರ್ಮ ಮಾರ್ಗದಲ್ಲಿ ನಡಲಿಕ್ಕೆ ಅವಕಾಶ ಇದೆ. ಇದು ಓನ್ಲಿ ಟ್ರಿಗರ್ ಮಾಡಲಿಕ್ಕೆ ಆಗ್ತಕ್ಕಂಥ ಒಂದು ಸಂಭವ. ಇದು ನಡೆಯದೇ ನಡೆಯುತ್ತಾ, ಎಲ್ರಿಗೂ ನಡೆಯುತ್ತಾ? ಖಂಡಿತವಾಗಿಯೂ ಇಲ್ಲ. ಅವರವರ ಮನೋಸ್ಥೈರ್ಯದ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಹಾಗಾಗಿ ಇದಿಷ್ಟು ಕೂಡ ಈ ದಿನದ ಮಾಹಿತಿ. ಸೊ ತಾವುಗಳೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವ್ಯೂ ಮಾಡಿ, ಸಾಕಷ್ಟು ಶೇರ್ ಮಾಡಿ. ಮುಂದಿನ ಬಾರಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಭೇಟಿಯಾಗ್ತಾನೆ. ನಮಸ್ಕಾರ.